ಇಪ್ಪತ್ತು ಇನ್ನೊಂದ್ ಮೊಹತ್ ಹಾಕ್ರೆ ಒಂದ್ ಅರ್ಧ ಬರ್ತೈತಿ ಗೌಡ್ರ ಹೊಡೆದು ಹಿಂಗ ಹೊಡಗು ಹೊಡೆದು ಗೋಟ್ ಗೋಟ್ನ ಯಾಕೆ ಮಾಡಕತ್ತಾರ ನಿಮ್ ಫೋನ್ ಆಗತ್ತೇನ್ರಿ ಈ ಊರಾಗ ಯಾರ ಪವನಾರ ಇದ್ದಾಗ ಕಾಣ್ತಾರ ಮಾಮಾ ಇದ್ದ ಕಾಣ್ತಾರ ಮಾಮನ್ ಮುಂದ್ ಹವಾ ಮಾಡ್ಕೊಳಾರ ಮಾಮಕ್ಳು ಮಗಳು ಕೊಡ್ತಾನ ನಿಮ್ ಹೆಣ್ಣು ಕೊಡದ ನಿಮಗ್ ಹೊತ್ ನೋಡ್ರಿ ಮನ್ ಕೊಡ್ತಾನ ಹವಾ ಮಾಡ್ಕೊಳಾರ ಮಾಮನ್ ಮುಂದ್ ಮಾಮಕ್ಳು ಎಲ್ಲಿ ಗಂಟಿ ಸರ್ ನೋಡಿನಿ ಹೆಂಗ್ರಿ ಇವ್ರ ಲಗಾ ನಮ್ ಮಾಯ ಅಂತ ಹೇಳಿನ್ರಿ ನನ್ ಲಗ ಹೊಡಿ ಬಿರಿ ಐತ್ರಿ

ಇಲ್ಲಿ ಕೇಳ ಹನುಮಂತ ಮಾಡುವ ಸಾಮಾನ್ಯ ಕಾಡಬಾರದ ಬೇಡಬಾರದ ಬೇಡದ ಯಾರ ಗುರು ಬೀರಾಣ ದೇವ್ರು ಬೀರ್ ದೇವ್ರ ಹೊತ್ತಿನೊಳಗ ಹಗಲಿಗೆ ಕಂಬಳಿ ಹೌದು ಕೈಯಾಗ ಕಂಚಿನಿ ಗಿಂಡಿ ಹೌದಪ್ಪ ಹೌದು ಬಂಡಾರ ಚಿಲಾ ತಗೊಂಡು ನಿಂಬ್ಯಾಳ ಗುಡ್ಡು ಕೋಯ್ ಹುಲಿ ಹಾಲ ತಂದ ಮಾಳಿಗರಾಯ ಹನುಮಂತ ಇವ ನೋವು ಮಳಿಗ್ರಾಯ ನಾನಮ್ಮನ ಮಳಿಗ್ರಾಯ ಯಾರೂ ಒಂದ್ ಬರಿ ಎಮ್ಮಿ ಹಾಲ್ ತಗೊಂಡಿ ಏ ಎದ್ದಿಲ್ಲ ನೀ ಎದ್ನಿಲ್ಲ ಹನುಮಂತ ಏ ಹನುಮಂತ ನೀ ಎದ್ನಿಲ್ಲ ಇವು ಲಂಕ ಕೊಯ್ ಶ್ರೀ ತಾಂತ ಆ ರೀ ನೀ ಹುಲಿ ಹಾಲು ತಂದಿರ್ಬೇಕು ಇವೇನು ತಂದಾನ ಅವ ಏನು ತಂದಾನಪ್ಪ ಅಂತ ಹತ್ತು ತಲಿ ರಾವನ ಈಗ ಹೇಳಿದ್ರಲ್ಲ ನೇಮ ಇವತ್ತೇನು ವಿಷಯ ನಡ್ದತ ಅದ್ ಕೇಳರ ನೇಮ ಮತ್ತು ನಾಮ ನಡೆದದ ಹೌದು ನೇಮ ಮಾಡಿದ ಯಾರ ಹಿಂದ ರಾಮಾಯಣದೊಳಗ ರಾಮ ಲಕ್ಷ್ಮಣ ವನವಾಸಕ್ಕೆ ಹೋಗಿದ್ರು ಹೊತ್ತಿನೊಳಗ ಬಹಳ ಸುಂದರವಾಗಿರ್ತಕ್ಕಂಥ ವಿಷಯವನ್ನ ಮಾರ್ಮಿಕವಾಗಿ ಸ್ಪಷ್ಟವಾಗಿ ಹೇಳಿ ಮಂದಿ ಒಳಗ ಉಳಿವಂಗ ಮಾಡಿರ್ತಕ್ಕಂಥ ವ್ಯಕ್ತಿ ಯಾರು ಅಂತ ಕೇಳಿದ್ರೆ ಸಿದ್ದು ಮಾಸ್ತಾರ್ ಒಂದ್ಸರಿ ಜನ ಚಪ್ಪಾಳೆ ತಟ್ಟಬೇಕು ಸರ್ ಹೌದು ಹೌದು ಹುಲಿ ಮಾಡಬೇಕ ಹಂಗೇ ನೋಡ್ರಿ ಇವತ್ತು ಆಲಕನೂರು ಕುದುರಿ ಹೆಂಗೆ ಕುಣತದಲ ಡೊಳ್ಳಿನ ಹಾಡಿನ ಮೂಲಕ ಆಲಕನೂರು ಕುದುರಿ ಹೆಂಗ್ ಮಾಡ ಉತ್ತರ ಕರ್ನಾಟಕದ ಹುಲಿ ಸಿದ್ದೂರ್ಗೆ ಒಂದಸರೆ ಜೋರಾದ ಚಪ್ಪಾಳೆ ತಟ್ಟಿಸ್ತರು ಹೌದು ಅವರಿಗೆ ಜೋರಾದ ತಮ್ಮ ಹಾಡಬೇಕು ಹಾಡಬೇಕು ಕುಣಿಬೇಕು ಕುಣಿಬೇಕು ಆಲಕನೂರು ಕುದುರಿ ಟಕ್ ಬುಕ್ ಟಕ್ ಬುಕ್ ಟಕ್ ದಿನ ಟಕ್ ಹೋಗಬೇಕು ಹೆಂಗೆ ಹೋಗಬೇಕು ಆಟಾಯಿ ಕುದುರಿ ಹೊರಂಗ ಹಂಗ ಮಳವು ಹೌದು ಲಕ್ಷ್ಮಣ ರೇಖೆ ಹಾಕಿತ್ತು ಹೌದು ರೇಖೆ ಗೆರಿ ಹೊಡೆದ ಸೀತಾಗ ಹೇಳಿದ್ದ ಏನತ್ರಿ ಈ ರೇಖೆ ದಾಟ ಎಲ್ಲರೂ ನೀವ್ ಹಾದಿ ಅಂದ್ರ ಈ ನಿಯಮವನ್ನು ಬಿಟ್ಟು ಹಾದು ಅಂದ್ರೆ ಅದು ಧರ್ಮ ಅಲ್ಲ ಅಂತ ಹೇಳಿದ್ದು ಹೇಳಿದ ಹೇಳಿದ ಧರ್ಮದಿಂದ ನಿಯಮ ಕೊರದ ಹೋಗಿದ್ದ ಹೌದಾ ಲಕ್ಷ್ಮಣ ಆದ ರಾಮ ಸೀತಾ ರಾಮ ಜಿಂಕೆ ಅನ್ನ ಹುಡುಕ್ಲಿಕ್ಕೆ ಮುಂದಾದ ಬರದ್ ಹೊತ್ತಿನೊಳಗೆ ಸೀತಾ ಹೇಳ್ತಾಳೆ ಏನೇ ಲಕ್ಷ್ಮಣ ಎಟ್ಟೋತಿರ್ತಿವ ಇಲ್ಲಿ ನಾನು ಅಕ್ಕ ನನ್ನ ಗಂಡ ಇನ್ನೂ ಬಂದಿಲ್ಲ ನೋಡ್ಕೊಂಡ್ ಬರಗ ಬಂಗಾರದ ಜಿಂಕಿ ಏನ್ ಮಾಡಿ ಅಂದ್ರೆ ನನಗ್ ಬೈಸೈತಿ ಬೇಕಾಗಿತ್ ನೋಡ್ಕೊಂಡ್ ಬರಗ ಅಂದಾಗ ಲಕ್ಷ್ಮಣ ಗೆರಿ ಕೊರದ್ ಹೇಳಿ ಹೋಗ್ತಾನ ಇದು ನನ್ನ ಎಲ್ಲರ ಜರ್ನಿ ವಾದಿ ಅಂದ್ರೆ ನೀ ಏನ್ ಮಾಡಿದಂದ್ರ ನೇಮನ್ನ ಪಾರ್ಸಲಿಲ್ಲ ಅಂದ್ರೆ ನಿನ ಕೂತೈತಿ ಅಂತ ಹೇಳಿ ಲಕ್ಷ್ಮಣ ವಾದ ಹೌದ್ ಭವತಿ ಭಿಕ್ಷಾ ಅಂದೇ ಥಳಿ ರಾವಣ ಬಂದ್ ಭಿಕ್ಷಾ ಬೀಡದ ಹೌದು ಸೀತಾಗ ಮಾತ್ರ ಗೆರಿ ಹಂಗೆ ಕಾಣ್ತಿತ್ತು ಅಂತ ಕೇಳಿದ್ರ ಮಲ್ಲಿಗೆ ಹೂವಿನ ಹಂಗೆ ಕಾಣ್ತಿತ್ತು ಹರಿಯಿದ ದುಷ್ಟ ಅಧಿಕಾರಿಗಳಿಗೆ ಹೆಂಗ ಕಾಣ್ತಿತ್ತು ದುಷ್ಟರಿಗೆ ಬೆಂಕಿ ಗೆರಿ ಕಾಣ್ತಿತ್ತು ಬೆಂಕಿ ಗರಿ ರಾವಣ ಆ ಮೂರ್ ಪುಟ್ ನಿತ್ತಿದ್ದ ಕಾವು ಬಿಡತಿತ್ತ ಗರಿದರಿದ್ ಆ ಸುಡು ಕಾವು ಬಿಡತಿತ್ತ ಅಂದಾಗ ಬಾ ಅಂತೇಳಿ ಮುತ್ತು ರತ್ನ ತೆಗೆದುಕೊಂಡ ಸೀತಾ ಬಾಂದ್ರ ಹತ್ತಲ್ಲಿ ರಾವಣ ಮೂರ್ ಪುಟ್ ಒಳಗು ಬರಕಾಗ್ಲಿಲ್ಲ ಇದು ಧರ್ಮದಿಂದ ನೀ ಭಿಕ್ಷಾಂದಿ ಬೇಡ ನೀಡ್ಬೇಕಂದಾಗ ಸೀತಾ ಮಾತೆ ನೇಮ ಏನ್ ಮಾಡಿದಳು ಅಂತ ಕೇಳಿದ್ರೇಮವನ್ನು ಮರ್ತ ಗರಿ ದಾಟಿದಳು ತನ್ನ ಕುತ್ತನ್ನು ತಾನ ಪಡೆದುಕೊಂಡಳು ಹೌದಪ್ಪ ಅಷ್ಟು ಹಾದ್ರೂನು ಕೂಡ ಅಂತ ಸೀತಾಮಾತೆಯನ್ನು ಹುಡುಕಿ ಸೋದ್ ಮಾಡಿ ರಾಮನಗ ತಂದು ಒಪ್ಪಿಸಿದವು ಇಲ್ಲಿ ಒಬ್ಬ ಹನುಮಂತ ಬಂದಾನಪ್ಪ ಇವ್ ಮಗಳು ಕೂಡ ಹನುಮಂತಿವೆ ಇವು ಸೋದ್ ಮಾಡಿ ಇವತ್ತೇ ಒಂದು ಮಾತು ಸೋದು ಮಾಡಿ ಹನುಮಾ ಇವ್ ಬಾಲ್ ಕರೆ ಇದ್ರೊಳಗ ಮಳು ಮಳು ಏ ಮಳು ನೀ ನೀ ಇದ್ರ ಏ ಒಂದ್ಸರಿ ಚಪ್ಪಾಳೆ ತಟ್ಟರು ಮಾತಿನ ಒಳಗ ಹನುಮಂತ ಹನುಮಂತನ ಕಿತ್ತ ಮಾಳಿಗ್ರೆ ಹುಲಿ ಅಲ್ಲ ತಂದ ವರ್ಷ ದೀಪಾವಳಿಗೆ ಹುಲಿ ಅಂತ ಮುಂಡಾಸು ಬರ್ತದ ನನಗ ಹೌದ್ ಹೌದ್ ಹೌದು ಈ ವರ್ಷ ಬರ್ತೈತಿ ನಿನಗೆ ಏನ್ ಬರ್ತೈತಿ ವರ್ಷಕ್ಕೊಮ್ಮೆ ಇಲ್ಲಿ ಕೇಳ ಬರ್ತಿರ್ಬೇಕು ನಿಮಗ ಹನುಮಂತ ಇಲ್ಲಿ ಕೇಳ ಏನ್ರಿ ಏನಪ್ಪಾ ಅಂತ ಕೇಳಿದ್ರ ಮಳು ಏನು ಬರ್ತೈತೆ ಅಂತ ಕೇಳಿ ರಾಮ ಭಕ್ತ ರಾಮನ ಭಕ್ತ ನಿಜವಾಗಿಯೂ ಹನುಮಂತನಿ ಇದ್ರ ರಾಮ ಎಲ್ಲದ ತೋರ್ಸಂದಾಗ ತನ್ನ ಹತ್ತು ಬೆರಳಿ ಎದೆಯನ್ನ ಸೀಳಿ ರಾಮನ ತೋರಿಸಿದ ಯಾರಂತ ಕೇರಿ ಈ ಹನುಮಂತ ಇವಗು ಒಂದ್ ಚಪ್ಪಳ ಇಲ್ಲ ಯಾಕಂದ್ರ ತಾನಾಗ ಒಪ್ಕೊಂಡ್ಸ ಒಪ್ಕೊಂಡಿಲ್ರಿ ಈಗ ವಿಷಯಕ್ಕೆ ವಿಷಯ ಚಕ್ಕರ್ ಪಟ್ಟ ಹಾಡ ಹಾಡಾವ ಯಾರಂತ ಅಂತ ಇವತ್ತು ಹಾಲು ಮತದೊಳಗ ಅರ್ಬಾಟ್ಲಿ ಹಾಡವ ಯಾರಂತ ಕೇದ್ರ அரு கல்மேஷ் மத்தினங்க டொள்ளின் மாதாடவ சோனியாழஹ் சாந்தி சங்கனா குரு நீங்க இன்ன மாளிகாட் மக்கள் யார முகு ஆள சுமித் பண்டார மைமன் ஜகக்கு சாருவங்க ಅಕ್ಷತ ಮುತ್ತೂರ್ ಹೌದಪ್ಪ ಹೌದು ಘರ್ಷಣ್ಯಾಗ ಗೂಟ ಬಡದಂಗ ಹಾಡವ ಹೌದಪ್ಪ ಚಪ್ಪಾಳೆ ಹಿಂಗ ಬರ್ರ ಹಾಡಿಕಿ ಸೊನೆಯಳ ಹನುಮಂತ ಗೌಡ್ರಿ ಸಿದ್ದು ಗೌಡ್ರಿ ಇವ್ರು ಇಬ್ರು ಗೌಡ್ರ ಹೌದು ಮಲವು ಭಾಳ ಸುಂದರವಾಗಿ ಕಾರ್ಯಕ್ರಮವನ್ನು ನಡೆಸಿದಿರಿ ಹಾವು ಅದಕ್ಕೆ ಇದು ಈ ಇದು ಮನೋಜನಪ ನಿನ್ನ ಹೆಸರು ಮನೋಜ ನಿಂದ ಹೇಳ್ಲಿಲ್ಲ ತಪ್ಪು ತಿಳ್ಕೊಬೇಡ ತಮ್ಮ ಮುಂದಿನ ಸಂದಿಗೆ ನಿಂದು ಹೇಳ್ತೀನಿ ವೇಳೆ ಭಾಳ ಆಗ್ಯದ ಆ ಅದಕ್ಕೆ ಇಲ್ಲಿ ಡಗ್ಗ ಬಾರಸ್ತಕ್ಕಂಥವ್ ಯಾರಪ್ಪ ಹೆಸರು ಹೇಳವಂತ ಬೀರು ಅಣ್ಣ ಆಯ ಬಹಳ ಬೀರು ಅಣ್ಣ ಭಾಳ ಸುಂದರವಾಗಿ ಬಾರ್ಸಿಯನ ಅವ ಹಿಂಗೆ ನಿಂದ ಏನಾಗಿದ್ರ ಗತ್ತು ಹೋಗ್ಬೇಕನ ಅವು ಗತ್ತಿ ಇರ್ಬೇಕಂತ ಕೇಳಿದ್ರೆ ಮನ್ಯಾಗ ಏನಾರು ಗೊತ್ತಾಗ್ದಂಗೆ ನಿನ್ನ ಗತ್ತಿ ಇಲ್ಲಿ ಇರ್ಬೇಕು ಆ ಅವಾಗ ಗೊತ್ತಾಗಲಾರ್ದಂಗೆ ನಿನಗೆ ಗತ್ತಿ ಇಲ್ಲಿ ಇರಬೇಕು ಅವವಾಗ ಗೊತ್ತಾತದ ನಿನ್ನ ಪುಂಗಿ ಬಂದು ಅದಕ್ಕೆ ಅದಕ್ಕೆ ಇಲ್ಲಿ ಒಟ್ಟಾರಾಗಿ ಭಾಳ ಸುಂದರವಾಗಿ ಕಾರ್ಯಕ್ರಮ ಮಾಡೋದಾವ ಈಗ ಏನಪ್ಪ ಅಂತ ಕೇಳಿದ್ರೆ ಈಗಾಗಲೇ ನಮ್ಮ ಕಲ್ಬುರ್ಗಿ ಅವ್ರು ಕೇಳಿದಕ್ಕಂಥ ಪ್ರಶ್ನೆಗೆ ನೇರವಾಗಿ ಉತ್ತರ ಕುಲ್ಲಾ ಮಾಡಿದಾರೆ ಯಾರು ಅಂತ ಕೇಳ ಸಿದ್ದು ಬೂದಾಳ ಅವ್ರು ಹೌದು ಏಳು ಆಳು ಇತ್ತಂತ ಹೇಳ್ಯಾರ ಏಳಕ್ಕಿತ್ತ ಕಡಿಮೆ ಇತ್ತು ಹೆಚ್ಚ ಏಳು ಇತ್ತಂದ್ರೆ ಸಭಾದೊಳಗೆ ಬಂದು ಸಿದ್ದು ಬುದ್ಯಾ ಬೂದಿ ಆಳ ಹೇಳಿದ ಉತ್ತರ ಸರಿ ಐತೆ ಅಂತ ಹೇಳಿ ನೀವು ಒಪ್ಕೊಬೇಕು ಇಲ್ಲಂದ್ರೆ ನಿನ್ನ ಪುಸ್ತಕ ತೆಗೆದ್ಕೊಂಡು ಬಂದು ತೋರಿಸ್ಬೇಕು ರೈಬಾಗದ ಯೂಟೂಬ್ದ ಹಾಲು ಮಸ್ತರ್ ಬಂದು ತೋರಿಸ್ಬೇಕು ಹಂಗೆ ಇಲ್ಲ ಇಲ್ಲ ಇವರೂ ಆದ್ರೆ ಇಲ್ಲ ಯೂಟ್ಯೂಬ್ದವ್ರು ಹಾಂ ಈ ಜಗಳ ಹತ್ತಿತ್ತು ಪೈಲಿ ಬೇಕಾ ಚಲೋ ಚಲೋ ಕಟ್ ಮಾಡುದು ಸುಮಾರು ಬಿಟ್ಟು ಬಿಡುದು ಮಾರ ಅದಕ್ಕೆ ಮತ್ತೇನು ಮಾಡ್ತಾರೆ ರೀ ಈಗ ಸಿಂಬಾಲು ಕುಂಡಿಸ್ತಾರೆ ಸಿಂಬಾಲ್ ಇರಲಿ ರೀ ಇಲ್ಲ ರೀ ನಮ್ಮ ಅಮೋಗಿ ಬಂದಿದ್ದಾನೆ ಬಹಳ ಸೂಕ್ಷ್ಮ ಹುಡುಗ ಹೌದು ನೋಡಕ್ಕೆ ಹೆಂಗೆ ಪೈಲ್ವಾನ್ ನಂಗೆ ಕುಸ್ತಿ ಹಾಡ್ತಾನೆ ರೀ ಹಾಡ್ತಾನೆ ಹಾಡ್ತಾನೆ ಹೌದು ಹಾಡ್ತಾನೆ ಹಗಲಿ ಬಿಟ್ಟಾನೆ ಕುಸ್ತಿ ಹೌದು ಇವತ್ತ ಅದಕ್ಕಿರಲಿ ಒಟ್ಟಾರೆಯಾಗಿ ಅಮೋಗಿ ನಿನಗೂ ಕೂಡ ಹಾರ್ದಿಕವಾಗಿ ವೆಲ್ಕಮ್ ಮಾಡ್ಕೊತಾ ಈಗ ಯಥಾ ಪ್ರಕಾರ ಇನ್ನ ನಾಲ್ಕು ನುಡಿ ಚಾಲದ ಅಗ್ದಿ ಫಸ್ಟ್ ಕ್ಲಾಸ್ ಹೆಂಗಾಡ್ಬೇಕು ಒಂದ್ ಏನ್ ಹೇಳಕತ್ತಾರ ಇದಾ ಸಂದಿನೊಳಗೆ ಎಲ್ಲಾ ತಾಯಿಂದಿರದ್ರ ಎಲ್ಲಾರದಾರು ಯಾರಪ್ಪ ಅಂದ್ರೆ ತಂದೆ ಬರಮನ ತಾಯಿ ಪುಣ್ಯ ಉದರದಲ್ಲಿ ಹುಟ್ಟಿ ಬ್ರಿಟಿಷರ ರುಂಡವನ ಚಂಡಾಡತಕ್ಕ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಪದ್ಯವನ್ನ ಸಿದ್ದು ಬೂದಿಯಾಳನ್ನ ಹಾಡಬೇಕಂತ ಇದ ಸಂಜೆ ನಾಲ್ಕು ನುಡಿ ಹಾಡಿ ಎಲ್ಲರಿಗೇನ್ ಮಾಡ್ಬೇಕ ಅಂದ್ರ ಹುರ್ಪನ್ ಹಿಡಿಸಬೇಕಂತ ರಾಯಣ್ಣ ರಾಯಣ್ಣನ ಅಭಿಮಾನಿಗಳು ಬಾಳ್ ಬಂದಿದ್ದಾರೆ ಬ್ರಿಟಿಷ್ ಅಧಿಕಾರಿ ಬಂದು ಕೇಳಿದ ಕೆಂಸನ್ ಮುಂದೆ ಏನ್ ಹತ್ತು ಎಕರೆ ಭೂಮಿ ಕೊಡ್ತೀನಿ ಹತ್ತು ತಲಿ ಬೆಳ್ಳಿ ಹಾಕ್ತಿವಿ ಬಂಗಾರ ಕೊಡ್ತೀವಿ ರಾಯಣ್ಣನ ಕಿತ್ತೂರು ನಾಡಿನಿಂದ ಮನೆ ಹಾಕೊಂಡು ಸಂದಳಂತ ಅವಾಗ ಕೆಂಸ ಹೇಳಿದಾತ ಏ ಕುಲಿಗೇಡಿ ಬ್ರಿಟಿಷ್ ಅಧಿಕಾರಿ ಓ ಇದ ಇದ ಏನಪ್ಪಾ ಅಂತ ಕೇದ್ರ ಹಗಲಿಬಾರದೊಳಗೆ ಮೊಘಲ್ ಹೊರದ ಮೇಯ ಮೇಲೆ ಬಿದ್ರುನು बगलetto ಅಲ್ಲೋ ಇದು ಕುರುಬರ ಕುಲಾ ಅಂತ ಹೇಳಿದಂತ ಕ್ರಾಂತಿವೀರ ಹೌದಪ್ಪ ಹೌದು ಮಾತಾ ಹಂಗ ಅಂತ ರಾಯಣ್ಣ ಪದ್ಯವನ್ನ ಬಹಳ ಅದ್ಭುತಪೂರ್ವಕವಾಗಿ ನಾವೆಲ್ಲ ಯೂಟ್ಯೂಬ್ ದಲ್ಲಿ ಕೇಳಿದೀವಿ ಯಾರು ಹಾಡದು ಬುದ್ಧಿ ಹಾಳು ಹಾಡೋದವ್ರು ಈಗ ಈಗ ನಿನ್ನ ಹಾಡಕ್ ಕೇಳ್ಬೇಕಂತ ಎಲ್ಲರೂ ಬಯಸಿದಾರೆ ದಯಮಾಡಿ ಆ ಪದ್ಯವನ್ನು ಹಾಡಿ ಚಾನ್ಸ್ ಕಲಾ ಬಳಗಕ್ಕೆ ಕೊಡ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಸರ್ ಎಲ್ಲಿ ಯಾಕಪ್ಪ ಅಂತಂದ್ರ ಯಾಕ್ರಿ ಈಗಾಗಲೇ ನಮ್ಮ ಗುರುಗಳಾಗಿರ್ತಕ್ಕಂಥವ್ರು ಬಹಳ ಚಂದ ಪ್ರಸ್ತಾವನೆ ಮಾಡ್ಯಾರ ಈಗ ಮಾಯಮ್ಮ ದೇವಿ ಚಿಂಚಲಿ ಒಳಗ ನಡೆದಿರ್ತಕ್ಕಂಥ ಪದ್ಯ ಆ ಬೆಕ್ಕಿಗೆ ಹೊಡೆದಾನ ಬೀರ್ ದೇವ್ರೆ ಮುಗ ಗೊತ್ತಿಲ್ಲ ಊರನ ಮಂದಿಗೆ ಕೇಳಕತ್ತಾಳ ಏನತ್ರಿ ಯಾರು ಹೊಡೆದಿರಿ ಅಂತ ಹೇಳಿ ಹೌದು ಹಾ ಕೇಳು ಬರ್ಲಿ ಬೆಕ್ಕಿಗೆ ಹೈಕೊಂಡು ಅಳತಾಳ ಹೊಡಕೊಂಡು ಮಾರಿಗೆ

ನಾವು ಬ್ಯಾಕ್ಕಿಗೆ ಅರೇ ಹೇಳರಿ ಯಾರು ಹೊಡದಿರಿ ನನ್ನ ಬ್ಯಾಕಿಗಿ ಅರಿ ಹೇಳಿ ಯಾರ ರೀ ಹೊಡದಿರಿ ಮಾಯವ್ನ ಬೆಕ್ಕಿ வால தாஜே கே மாமே தாஜே கே வல மலால அ I did it

రాజేదే గే మాయేవే మమగర రాజే దే వాళ్ళ మేట వోగల బావే అనే రే అలా ఏటోగల బావే అనే గే క మన మను సమురూ ಪೀರಪ್ಪ ಶಿಟ್ಟಿ ಬಂದು ಮಾಯ ಮೇ ಗಮನ ಉತ್ತರ ಪೀರಪ್ಪ ಶಿಟ್ಟಿ ಬಳ್ದ ಮಾಯ वांग चौथी गे शिंदे गे बोतल क्या गणेश वांग चौथी गे शिंदे गे बोतल क्या गणेश वांग चौथी गे शिंदे गे बोतल क्या गणेश वांग चौथी गे शतुन मेला हाली परता ना वोंडांग होले गे માયમ દેવે મામ ઘરવાળા તાગે તો કે ગે મામ ઘરવાળા તાગે તો કે ગે વલિ મને અલી મને